ನಮಸ್ಕಾರ ರೀ. ನಾ ಇವತ್ತು ಇಡ್ಲಿ ಪೂರಿ ಕೂಡ if condition check ಮಾಡೋದು ಇನ್ನು ಪೈಥಾನ್ದೊಳಗೆ. If else ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನೊಳಗೂ ಕಂಡೀಷನ್ ಚೆಕ್ ಮಾಡ್ತಾವ, ಆದ್ರೇನ ಸಿಂಟ್ಯಾಕ್ಸ್ ಅಷ್ಟೇ ಬೇರೆ ಬೇರೆ. ಸೊ if ಒಂದು ಪ್ಯಾರಂಥೆಸಿಸ್ ಓಪನ್ ಮಾಡಿ ಸಿದೊಳಗೆ ಸಿ ಶಾರ್ಪ್ನೊಳಗೆ ಹಿಂಗೆ ಮಾಡ್ತೀರಿ. ಪ್ಯಾರಂಥೆಸಿಸ್ ನೀವು ಇಲ್ಲಿ ಏನು ಮಾಡಂಗಿಲ್ಲ, ಪೈಥಾನ್ದೊಳಗೆ ಪ್ಯಾರಂಥೆಸಿಸ್ ಯೂಸ್ ಮಾಡಂಗಿಲ್ಲ. Instead of that you can use the colon. ಆ ಒಂದಿಷ್ಟು ಕಡೆ ಲ್ಯಾಂಗ್ವೇಜ್ನೊಳಗೆ ಬ್ರೇಸ್ ಯೂಸ್ ಮಾಡ್ತೀರಿ ಬ್ಲಾಕಿಗೆ, ಇಲ್ಲಿ ಬ್ಲಾಕಿಗೆ ಬ್ರೇಸ್ ಯೂಸ್ ಮಾಡಂಗಿಲ್ಲ. That's the difference. Only syntax will be differ. ಅದನ್ನು ಬಿಟ್ಟರೆ ಮತ್ತೇನು ಕಂಡೀಷನ್ ಚೆಕ್ ಮಾಡೋದು ಏನೂ ಇಲ್ಲ. ಈಗ ನಾವು ಇಡ್ಲಿ ಪೂರಿದ ಬಿಲ್ ಏನು ಮಾಡೋಣ, if else ಕಂಡೀಷನ್ನಾಗ ಚೆಕ್ ಮಾಡೋಣ. ಇಲ್ಲಿ if elif ಅಂತ ಬರ್ತೈತಿ ಇಲ್ಲಿ ಪೈಥಾನ್ ಒಳಗೆ. ಸೊ ಇಡ್ಲಿ ಪುರಿ ತಿಂದ ಬಿಲ್ if else ಕಂಡೀಷನ್ನಾಗ ಹಾಕಿ ಅದನ್ನು ಬಿಲ್ ಎಷ್ಟಾಗೈತೆ ನೋಡೋಣ. Okay, let's start. Okay, ನಾವು ಹೋಟೆಲ್ ಒಳಗೆ ಹೋಗೋಣ. ಅಲ್ಲಿ ಇದು ಕೋಡಿಂಗ್ is an imagination. ನೀವೊಂದು ಕಲ್ಪನಾ ಮಾಡಿಕೊಂಡು ನೀವೇನು ಮಾಡ್ತಿಲ್ಲ, ಕೋಡ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಸೊ ಅಂದಾಗಷ್ಟನ ನಿಮ್ಗೆ ಏನು ಬರ್ತೈತಿ, ನಿಮ್ಮ ಕಲ್ಪನೆ ಇರ್ಬೇಕು ನಾ ಏನು ಮಾಡಕ್ಕೆ ಹೊಂಟೇನೆ ಅಂತ ಹೇಳಿ. ಸೊ ಇನ್ನೊಂದು ಏನಪ್ಪ ಅಂತಂದ್ರೆ, ನಾವು ಭಾಳ ಎದಕ್ಕೆ ಭಾಳ ಆದ್ರೆ ಏನು ಬರ್ತೈತಿ ರೀ, ಭಾಳ ಆದ್ರೆ ನಮಗೆ ಏನು ಬರ್ತೈತಿ, ಎರರ್ ಬರ್ತೈತಿ. ಅದನ್ನು ಬಿಟ್ಟರೆ ಏನೂ ಬರಂಗಿಲ್ಲ. ಎರರ್ ಬಂದ್ರೆ ನಾವು ಏನು ಅಂಜಕ್ಕೆ ಹೋಗ್ಬಾರ್ದು. ಎದಕ್ಕಪ್ಪ ಅಂತಂದ್ರೆ ನಾವು ಏನು we are trying something new. ನಾ int n int n int n ಅಂತೇಳಿ 5 ಸಲ ಬರೆದ್ರೆ ಎರರ್ ಬರಂಗಿಲ್ಲ. ನಾ ಏನರ ಹೊಸ ಕೋಡ್ ಬರೆಯಕ್ಕೆ ಹೋದ್ರೆ ಏನು ಬರ್ತೈತಿ, ಎರರ್ ಬರ್ತೈತಿ. ಅವಾಗ ನಿಮ್ಗೆ ಏನು ಅನ್ಸ್ಬೇಕು, okay we are trying new thing, ಅದಕ್ಕೆ ನಮ್ಗೆ ಏನು ಬರತೈತಿ, ಎರರ್ ಬರತ್ತದ ಅಂತ ತಿಳ್ಕೊಂಡ್ರೆ ಸಾಕು. Okay, let's start. ಇಲ್ಲಿ ಫೋಲ್ಡರ್ನೊಳಗೆ ನಾ ಏನು ಕೊಡ್ತೀನಿ, ಟ್ರೈ ಬಿ ನನ್ನ ಫೋಲ್ಡರ್ ಹೆಸರು. ಸೊ ಇಲ್ಲೇ ಓಪನ್ ಮಾಡಿ, ಟ್ರೈ ಬಿ ಓಪನ್ ಮಾಡಿ, ರೈಟ್ ಕ್ಲಿಕ್ ಮಾಡಿ, okay, open with code. Okay, so ಇದು ಆದಮೇಲೆ ನೆಕ್ಸ್ಟ್ ಒಂದು ಪ್ಲಸ್ ಪ್ಲಸ್ ಆದಮೇಲೆ ಏನು ರೀ, ಬಿಲ್ ಅಲ್ಲ ಅದು bil.py Python code ಬರ್ತಂದ್ರೆ py is the extension. First ಏನೇ ಒಂದು ನಮಗೆ ಯೂಸರ್ ಬೇರೆದವ್ರು ಕೋಡ್ ಓದಿದ್ರು ತಿಳಿಯಬೇಕಂತೇಳಿ ಒಂದು ಕಮೆಂಟ್ ಮಾಡೋಣ. ಸೊ ಹ್ಯಾಶ್ ಓಕೆ ಡಿಸ್ಪ್ಲೇ ಏನು ರೀ, ಪ್ರೈಸ್ ಡಿಸ್ಪ್ಲೇ ಮಾಡೋಕ್ಕೆ ಏನು ಮಾಡೋಣ, ಡಿಸ್ಪ್ಲೇ ಪ್ರೈಸ್ ಮಾಡಿ ಅದನ್ನು ಫಸ್ಟ್ ಏನು ಮಾಡೋಣ, ಪ್ರೈಸನ್ನು ನಾವು ಡಿಸೈಡ್ ಮಾಡೋಣ. ಓಕೆ, ಫಸ್ಟ್ ನಮಗೇನು ಬೇಕಾಗಿತ್ತು ರೀ, ಇಡ್ಲಿ ಪ್ರೈಸ್ ಅಲ್ರಿ. Idli price will fix for ಏನು 40 ರುಪೀಸಿಗೆ ಫಿಕ್ಸ್ ಮಾಡೋಣ. ಒಂದು ಇಡ್ಲಿ ನಮ್ಮ ಕಡೆ 40 ರುಪೀಸ್. ಏನು ರೀ ಪುರಿ, ಓಕೆ ಪುರಿ ಬಂತಂದು ಕೇಳಕ್ಕೆ ಹೋಗ್ಬೇಡ್ರಿ, 50 ರೂಪಾಯಿ ಮಾಡಿಟ್ಟಾರೆ ಪುರಿದು, ಮತ್ತು ಬೇರೆ ಬೇರೆ ಕಡೆ ಬೇರೆ ಅದಾವ. ಓಕೆ, ಪುರಿ. ಈಗ ಯಾರು ನಮ್ಗೆ ಎಕ್ಸ್ಟ್ರಾ ಚಟ್ನಿ ಬೇಕೇ ಬೇಕಲ್ಲ, so extra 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 C chutney price, extra C price ಅಂತ ಮಾಡ್ತೀನಿ. ಸೊ ಗೋ ಫಾರ್ this, ಒಂದು 10 ರೂಪಾಯಿ ಇಡೋಣ. ಓಕೆ, ನೆಕ್ಸ್ಟ್ ಈಗ welcome ಮೆಸೇಜನ್ನು ಪಾಸ್ ಮಾಡೋಣ. ಹೆಂಗೆ, you can use the print. ಇಲ್ಲಿ ಪ್ರಿಂಟ್ನೊಳಗೆ ಏನು ಬರಿತೀರಿ, ಡಬಲ್ ಕೋಟ್ನೊಳಗೆ Welcome to our hotel, welcome to our hotel, welcome to our hotel. ಇದಾದಮೇಲೆ ಸೊ ಫಸ್ಟ್ ಪ್ರೈಸದ್ದೆಲ್ಲ ತೋರಿಸ್ಬೇಕಲ್ಲ, ನಮ್ಮ ಕಡೆ ಅವೈಲೇಬಲ್ ಐಟಮ್ ಏನದ ಮತ್ತು ಪ್ರೈಸ್ ಏನದಾವ. Okay, go for a print. Okay, ಇಲ್ಲಿ ಏನು ಮಾಡ್ಬೇಕು ರೀ, ಪ್ರಿಂಟ್ನೊಳಗೆ ಇಡ್ಲಿ ಐತಲ್ಲ ನಮ್ಮ ಕಡೆ. ಓಕೆ, ಇಡ್ಲಿ. ಓಕೆ, ಅದ್ರ ಪ್ರೈಸ್ ಎಷ್ಟೈತಿ? ಸೊ ಇದನ್ನು ಫಾರ್ಮ್ಯಾಟೆಡ್ ಸ್ಟ್ರಿಂಗ್ ಮಾಡೋಣ. Okay, go for F F ಅಂತ ಬರೆದ್ಬಿಡ್ರಿ ಅಲ್ಲಿ ಫಾರ್ಮ್ಯಾಟೆಡ್. ಸೊ ಇದ್ರದ್ದು idli price, go for a idli price ಅಂತ ಬಂತನ್ರಿ. ಓಕೆ, ಇಡ್ಲಿ ಪ್ರೈಸ್ ಬಂತು. So rupees per plate, per plate. Okay, so next ಇದನ್ನು ಏನು ಮಾಡೋದು, ಪುರಿ ಹಾಕ್ಬೇಕಿಲ್ರಿ. So go to the puri. ಇಷ್ಟ ಬರ್ದು ಎಕ್ಸಿಕ್ಯೂಟ್ ಮಾಡಿ ಅದ್ರದ್ದು ಏನು ಔಟ್ಪುಟ್ ಚೆಕ್ ಮಾಡಿರಿ, ಆಮೇಲೆ ಉಳ್ಕಾದು ಮಾಡೋಣಂತ. ಓಕೆ, ಹಿಂಗೆ ನೀವು ಡಿವೈಡ್ ಮಾಡ್ಕೊತ ಹೋಗ್ರಿ ಟಾಸ್ಕ್. ಪುರಿ, ಓಕೆ, ಇಲ್ಲೇನತ್ತೆ ಪುರಿ ಪ್ರೈಸ್ ಆಗ್ಬೇಕಿತ್ತದ. Okay, so puri underscore price ಅಂತ ಮಾಡ್ಬಿಡ್ತೀನಿ, ಪುರಿ ಅಂಡರ್ ಸ್ಕೋರ್ ಪ್ರೈಸ್. ಸೊ ಏನೇ ಚೇಂಜ್ ಮಾಡಿದ್ರು ಕಂಟ್ರೋಲ್ ಎಸ್ ಹೊಡ್ಯಾಗ ಮರ್ಯಾಕೆ ಹೋಗ್ಬೇಡ್ರಿ. So price, puri price. Okay, next ಇದನ್ನ ಇಷ್ಟ ರನ್ ಮಾಡ್ಬೇಕಂದ್ರೆ ಗೋ ಇಲ್ಲಿ ರನ್ ಪೈಥಾನ್ ಫೈಲ್ ಅಂತ ಐತಿ ಇಲ್ಲಿ. So run Python file. So ನಿಮ್ಗೆ ಇದನ್ನು ಇನ್ನೊಂದು ಸ್ವಲ್ಪ ಈ ಕಡೆ ತೊಗೊಂಬ ಕರೆಕ್ಟ್ ಆಕೈತಿ. ಹಾಂ ನೋಡಿರಿ. So welcome to our hotel, idli 40 rupees, ಏನು ರೀ puri 40 rupees, 50 rupees sorry. So ಈಗ ನಮಗೆ ಏನೇ ಬೇಕಂತಂದ್ರೆ ನಾ ಮುಂದೆ ಲಾಜಿಕಲ್ ಕಂಡೀಷನ್ ಚೆಕ್ ಮಾಡ್ಬೇಕಂತಂದ್ರೆ ಅವ ಏನೂ ಎಂಟ್ರಿನ ಮಾಡಿಲ್ಲ, ಹೆಂಗೆ ಚೆಕ್ ಮಾಡೋದು? ಫಸ್ಟ್ ಅವನ ಕಡೆ ಇನ್ಪುಟ್ ಇಸ್ಕೋಬೇಕಲ್ಲ ನಾವು, that's a date. Okay, so ಅವ ಏನು ಆರ್ಡರ್ ಮಾಡ್ತಾನೆ ಫಸ್ಟ್ ನೋಡೋಣ. Go for order, go for order, order ಅಂತೇಳಿ ಒಂದು ವೇರಿಯೇಬಲ್ ಡಿಕ್ಲೇರ್ ಮಾಡಿದಾನೆ. ಆ ವೇರಿಯೇಬಲ್ದಾಗ ನಾ ಏನು ಸ್ಟೋರ್ ಮಾಡ್ತೀನಿ, ಅವ ಏನು ಇಡ್ಲಿ ಎಂಟ್ರಿ ಮಾಡ್ತಾನೋ ಪೂರಿ ಎಂಟ್ರಿ ಮಾಡ್ತಾನೋ ಅದನ್ನು ಸ್ಟೋರ್ ಮಾಡೋಣ. So enter, okay, enter your order, okay, enter your order, idli ಐತಿ ಮತ್ತು ಪುರಿ ಐತಿ ಅಂತೇಳಿ ತೋರ್ಸೋ ನಾವು ಯಾವ್ದಾರ ಎಂಟ್ರಿ ಮಾಡಲಿ. ಓಕೆ, ಅದು ಎಲ್ಲಿ ಪ್ರಿಂಟ್ ಆತ್ರಿ, ಅದು ಎಲ್ಲಿ ಸ್ಟೋರ್ ಆತ? ಸೊ ಇವ ಏನರ ಎಂಟ್ರಿ ಮಾಡಿದ್ದು ಎಲ್ಲಿ ಸ್ಟೋರ್ ಆತ? ಆರ್ಡರ್ನೊಳಗೆ ಸ್ಟೋರ್ ಆತ. ಸೊ ಇನ್ನು ಮತ್ತು ಪ್ಲೇಟ್ ಎಷ್ಟು ಅಂತ ಕೇಳ್ಬೇಕಲ್ಲ, ಎಷ್ಟು ಮಂದಿ ಬಂದಾರ ಅವ್ರು? So plate equal to, so plate ಯಾವಾಗಲೂ ಇಂಟೀಜರ್ ಇರ್ತಾವ. 5 ಮಂದಿ ಬಂದ್ರೆ 5 ಪ್ಲೇಟ, 8 ಮಂದಿ ಬಂದ್ರೆ 8 ಪ್ಲೇಟ್. ಅದನ್ನು ಇಂಟೀಜರ್ನಾಗ ಕನ್ವರ್ಟ್ ಮಾಡ್ಬೇಕು, ಮರ್ಯಾಕೆ ಹೋಗ್ಬೇಡ್ರಿ. ಸೊ ಹಿಂಗೆ ವಿಚಾರ ಮಾಡಕ್ಕೆ ಕಲೀರಿ. So input, okay, so enter plates, ENT enter plates. So plates ಬಂದು ಎಲ್ಲಿ ಬಿತ್ರಿ?
ಪ್ಲೇಟ್ನೊಳಗೆ ಬಿತ್ತ. ಸೊ ಈಗ ನಮಗೆ ಏನು ಸಿಕ್ಕೈತಿ, ಅವ ಎಷ್ಟು ಏನು ಆರ್ಡರ್ ಮಾಡ್ಯಾನ ಅಂತ ಸಿಕ್ಕೈತಿ, ಚೆಕ್ ಮಾಡೋಣ. ಸೊ ಇಲ್ಲಿ go for a if, okay, order equal to idli ಇತ್ತಪ್ಪ ಅಂತಂದ್ರೆ, ಆರ್ಡರ್ ಈಕ್ವಲ್ ಟು ಇಡ್ಲಿ ಇತ್ತಪ್ಪ ಅಂತಂದ್ರೆ, ಸೊ ನಾವೇನು ಮಾಡೋಣ, ಈ ಬ್ಲಾಕಿಗೆ ಬರೋನು. ಮುಂದೆ ಅವ್ನು ಕೇಳೋನು, ಅವ ಏನರ ಚಟ್ನಿ ಬೇಕಂತ ಕೇಳ್ಬೇಕಲ್ಲ ಅವಂಗೆ. Okay, if you want extra chutney, okay, extra C, okay, extra chutney ಅಂತಲೇ ಬರೀ, extra chutney, okay, equal to ಅವ್ನು ಕೇಳ್ಬೇಕಲ್ಲ, ಏನು ಕೇಳ್ಬೇಕಂದ್ರೆ ಇನ್ಪುಟ್ ತೊಗೊಂಬರ್ರಿ. ಸೊ ಎಸ್ ಆರ್ ನೋ ಅಂತ ಅಷ್ಟೇ ಬರಿಬೇಕಿಲ್ಲ ಅವ. ಓಕೆ, ಸೊ ಇಲ್ಲಿ ಏನು ಮಾಡ್ಬೇಕ್ರಿ, input you want extra chutney, you want extra chutney ಅಂತ ಕೇಳೋಣ. Okay, press if F, press if S, ಹೌದ್ರೆ ಅವ್ನಿಗೆ ಹೇಳಿದೆ ಪ್ರೆಸ್ if S ಅಂತೇಳಿ. ಈಗ ಚೆಕ್ ಮಾಡೋಣ, if condition ಒಳಗೆ ಮತ್ತೊಂದು ಇಫ್, ಹೌದ್ರೆ ಈ ಇಫ್ನೊಳಗೆ ಎಕ್ಸ್ಟ್ರಾ ಚಟ್ನಿ ಅವ ಎಸ್ ಅಂತ ಟೈಪ್ ಮಾಡಿದ್ನಪ್ಪ ಅಂತಂದ್ರೆ, ಎಸ್ ಅಂತೇಳಿ ಟೈಪ್ ಮಾಡಿದ್ನಪ್ಪ ಅಂತಂದ್ರೆ, ಸೊ ನಮಗೇನಾಗ್ಬೇಕ್ರಿ, ಒಂದು ಬಿಲ್ ಜನ್ರೇಟ್ ಆಗ್ಬೇಕು. ಹಂಗೆ ಬಿಲ್ ಹೆಂಗೆ ಜನ್ರೇಟ್ ಆಗ್ಬೇಕು, ಬಿಲ್ ಅಂತ ಏನು ಮಾಡ್ತೀನಿ, bill equal to idli price, sorry ಇದೇನು ರೀ ಇಡ್ಲಿ ಪ್ರೈಸ್. ಓಕೆ, ಸೊ ಯಾವ ಪ್ರೈಸ್ ರೀ, ಇಡ್ಲಿ ಪ್ರೈಸ್. ಇಡ್ಲಿ ಪ್ರೈಸ್ ಎಷ್ಟೈತಿ ಅದು ಇಂಟು ಪ್ಲೇಟ್ಸ್. ನೋಡ್ರಿ ನಂಬರ್ ಆಫ್ ಪ್ಲೇಟ್ಸ್, ಅವ ಒಂದು ಅಂದ್ರೆ ಒಂದು, 10 ಅಂದ್ರೆ 10. ಹೌದ್ರೆ ನೆಕ್ಸ್ಟ್ ಇಲ್ಲಿ ಏನಾಗ if S ಅಂತಂದ್ರೆ ಈ ಬ್ಲಾಕಿಗೆ ಬರ್ಬೇಕಂತೇಳಿ. ಓಕೆ, ಪ್ಲಸ್ ಆಮೇಲೆ ಇಲ್ಲೇನಾಗ್ಬೇಕ್ರಿ, ಪ್ಲಸ್ ಎಕ್ಸ್ಟ್ರಾ ಚಟ್ನಿದ ರೊಕ್ಕ, ಎಕ್ಸ್ಟ್ರಾ ಚಟ್ನಿ ನೋಡ್ರಿ ಏನೈತಿ ವೇರಿಯೇಬಲ್ ಎಕ್ಸ್ಟ್ರಾ ಚಟ್ನಿ ಪ್ರೈಸ್ ಅಂತದ. ಸೊ ಇದನ್ನು ಮತ್ತೆ ನೀವು ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಇಲ್ಲಿ ಏನಾತ್ರಿ, ಈ ಬಿಲ್ ಇಲ್ಲಿ ಇಂಡೆಂಟ್ ಏನಾಯ್ತು ಸ್ವಲ್ಪ, ಓಕೆ ಓಕೆ ಹಾಂ ಹಿಂಗೆ ಬರೋಕೆ ನೋಡ್ರಿ, ಇದು this is called indent, ಇದು ಇದಕ್ಕೆ ಸಂಬಂಧ ಅಂತೇಳಿ. ಎಲ್ಸ್ ಇಲ್ಲಿಗಪ್ಪ ಅಂತಂದ್ರೆ ಇದನ್ನ ಎಕ್ಸ್ಟ್ರಾ ಚಟ್ನಿ ಬ್ಯಾಡ ಅಂತಂದಂಗವ. ಸೊ ಇದನ್ನು ಇಷ್ಟೇನೆ ಮಾಡಿಬಿಡೋನು. ಅದ್ರ ಟೋಟಲ್ ಬಿಲ್ ಅದ್ರ ಕೂಡ ಏನಾಗ್ಬೇಕ್ರಿ, ಪ್ರೈಸ್. ಟೋಟಲ್ ಬಿಲ್ ಒಳಗೆ ಏನಾಗ್ಬೇಕು, number of plates into price. So ಇಲ್ಲಿ ಏನು ಮಾಡೋಣ, ಪ್ರಿಂಟ್ ಮಾಡೋಣ bill. So you can print bill. Okay, so ಮತ್ತು ಇಲ್ಲಿ ಕೆಳಗೆ ಬರೋಣ, you can print also bill. Okay, print ಹೆಂಗೆ ಮಾಡ್ತಾರೆ, ಪ್ರಿಂಟ್ your bill ಅಂತೇಳಿ ಫಾರ್ಮ್ಯಾಟ್ ಟೈಪ್ನಾಗೂ ಮಾಡಿದ್ರೆ ನಡೀತೈತಿ, ಫಾರ್ಮ್ಯಾಟ್ನಾಗ ನೀವು ಟ್ರೈ ಮಾಡಿರಿ. ಓಕೆ, ಸೊ ನೆಕ್ಸ್ಟ್ ಈಗ ಒಂದು ಕಂಡೀಷನ್ ಆತು. ಈಗ ಎಲ್ಲಿಫ್ ನೋಡ್ರಿ, ಒಂದೇದ ಪುರಿ ಇತ್ತಂತ, ಇಡ್ಲಿ ಇತ್ತಂತ ಚೆಕ್ ಮಾಡಿದ್ವಿ. ಈಗ ಆರ್ಡರ್ it is equal to Puri ಇತ್ತಪ್ಪ ಅಂತಂದ್ರೆ, ಈ ಕಂಡೀಷನ್ನಾಗ ಬರ್ಬೇಕದ. ಓಕೆ, ಆಮೇಲೆ the same thing, ಇಲ್ಲಿ ಏನು ಎಕ್ಸ್ಟ್ರಾ ಚಟ್ನಿ ಬೇಕೋ ಬೇಡೋ, ಎಕ್ಸ್ಟ್ರಾ ಚಟ್ನಿ ಇತ್ತಂದ್ರೆ ಏನು, ಆಮೇಲೆ ಇದನ್ನು ಕಾಪಿ ಮಾಡ್ತೀನಿ. ಇದೇ ಸೇಮ್ ಲಾಜಿಕ್ಕನ್ನ ಇಲ್ಲಿ ಕಾಪಿ ಮಾಡಿ ಪೇಸ್ಟ್ ಮಾಡ್ತೀನಿ. If you want extra chutney, yes yes ಇತ್ತಪ್ಪ ಅಂತಂದ್ರೆ ಇಲ್ಲಿ ಪುರಿ ಪ್ರೈಸ್ ಆಗ್ಬೇಕು ನನಗೆ. ಅಲ್ಲಿ ಇಡ್ಲಿ ಆಗೈತಿ, ಇಲ್ಲಿ ಪುರಿ ಪ್ರೈಸ್ ಆಗ್ಬೇಕು. ಸೊ ಇಲ್ಲಿ ಬಂದು, ಯಾಕಂದ್ರೆ ನಾ ಪುರಿದೊಳಗದೀನಿ, ಪುರಿ ಪ್ರೈಸ್ ಇಂಟು ಪ್ಲೇಟ್ ಅಂದ್ರೆ ಗೊತ್ತಾಗೈತಿ, ಎಕ್ಸ್ಟ್ರಾ ಚಟ್ನಿ 10 ರೂಪಾಯಿ. ಇಲ್ಲಿಗಪ್ಪ ಅಂತಂದ್ರೆ ಪುರಿ ಪ್ರೈಸ್, ಇಲ್ಲಿಗಪ್ಪ ಅಂತಂದ್ರೆ ಪ್ಲಸ್ ಇಂಟು ಪ್ಲೇಟ್. ಇಷ್ಟ ಎಲ್ಸ್ ಕಂಡೀಷನ್ ಅಂತ. ಇವು ಎರಡೂ ಇರ್ಲಿಕ್ಕಂತಂದ್ರೆ ಅವಂಗೆ ಏನೋ ತಪ್ಪು ಬರ್ದಾನ, ಇಲ್ಲಿಕಂದ್ರೆ ನಮಗೆ ಇಲ್ಲಾದ ಐಟಮ್ ಕೇಳ್ಯಾನಂತೇಳಿ ಅರ್ಥ. ಎಲ್ಸ್ ಕಂಡೀಷನ್ ಬರ್ಬೇಕು. So else condition, so else condition ಒಳಗೆ ಏನು ರೀ? ಪ್ರಿಂಟ್, ಹೌದ್ರೆ? Item is not available, item is not available. Okay, ಹಿಂಗೇನೋ ಮಾಡೇನು. ಓಕೆ, ಎಸ್, ಈಗ ಎಕ್ಸಿಕ್ಯೂಟ್ ಮಾಡೋಣ. So we are return everything ಅಂತ ಅನ್ಸುತ್ತಾ ನೋಡೋಣ. Okay, fine. So ಇಲ್ಲಿ ನಾನೇನು ಮಾಡಿದೆ, I will go for a puri. Okay, so number of plates ನಾವು ಇಬ್ಬರು ದೋಸ್ತರು ಕೂಡ ಹೋಗಿವಿ. ಸೊ ಎಸ್, ನಮಗೆ ಎಕ್ಸ್ಟ್ರಾ ಚಟ್ನಿ ಬೇಕಾ ಬೇಕಾ? ಹಾಂ, ನೋಡಿರಿ. ಸೊ ಎರಡು ಪ್ಲೇಟ್ ಪುರಿಗೆ 100 ಆತು, ಪ್ಲಸ್ ಎಕ್ಸ್ಟ್ರಾ ಚಟ್ನಿಗೆ ಏನಾಯ್ತು? 10. So it is showing 110 bill, correct, very good. So ನಮ್ದು ಪುರಿ ಆತ. ಇನ್ನೊಂದು ಸಲ ಕ್ಲಿಯರ್ ಮಾಡಿ ಇನ್ನೊಂದು ಸಲ ರನ್ ಮಾಡೋಣ. So ಅಲ್ಲಿ go for one more time. Okay, idli puri. So again ಇನ್ನೊಂದು ಪ್ಲೇಟ್ ಪುರಿ. ಓಕೆ, ಇನ್ನೊಂದು ಸಲ ಹೋದ್ವಿ ಅಂತ ತಿಳ್ಕೊಂಡು. ಓಕೆ, ಈ ಸಲ ಐದು ಮಂದಿ ಕೂಡಿ ಹೋಗಿವಿ, ಹೌದಾ? ಐದು ಐದು ಅಂತಂದ್ರೆ ಐದು ಐದು 25, 250 ರೂಪಾಯಿ ಇಲ್ಲೇ ಆತ. ಸೊ ಎಕ್ಸ್ಟ್ರಾ ಚಟ್ನಿ, ಎಸ್, ಇಸ್ರು ಕೂಡ ಒಂದು ಎಕ್ಸ್ಟ್ರಾ ಚಟ್ನಿ ಹೇಳೋನು. ಸೊ 250 ಪ್ಲಸ್ 10 ಅಂತಂದರೆ ಎಷ್ಟು? 260 ರೂಪಾಯಿ. It showing correctly. So ಈಗ ನಾವು ಏನು ಮಾಡಿದ್ವಿ? ಪುರಿ ಚಟ್ನಿ ಕೂಡ ಕೂಡಿ ಪುರಿ ಚಟ್ನಿ ತಿಂದ if else condition ಕಲ್ತ್ವಿ. ಓಕೆ, ಸೊ ಹಿಂಗೆ ನಾವು ಏನು ಮಾಡ್ಬೇಕು ರೀ? ನಮ್ಮ ರಿಯಲ್ ಟೈಮ್ ನಾವು ಏನೇನು ಮಾಡ್ತೀವಲ್ಲ ಡೈಲಿ ಲೈಫ್ನೊಳಗೆ, ಸೊ ಅದನ್ನು ನಾವು ನಮ್ಮ ಲಾಜಿಕ್ನೊಳಗೆ, ನಮ್ಮ ಕೋಡಿಂಗ್ನೊಳಗೆ ಯೂಸ್ ಮಾಡ್ಕೊಂಡ್ರೆ ನಾವು ಕೋಡಿಂಗು ಆರಾಮ್ ಸರಿ ಕಲಿಬೋದು. Okay, thanks for watching. So thanks for your time. Okay, so ಇದಕ್ಕೆ ಏನಾರ ಸಬ್ಸ್ಕ್ರೈಬ್ ಆಗ್ಲಿಕ್ಕಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ. ಸೊ ನಾ ಮತ್ತೆ ನಿಮ್ಗೆ ಮುಂದಿನ ವಿಡಿಯೋ ಕೂಡ ಮತ್ತೆ ಭೇಟಿ ಆಗ್ತೀನಿ. ಅಂಟಿಲ್ ಟೇಕ್ ಕೇರ್, ನಮಸ್ತೆ.